ಶ್ರೀ ಕ್ಷೇತ್ರ ಧರ್ಮಸ್ಥಳ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ನೂರಾರು ಕೊಲೆಗಳು ಮತ್ತು ಅತ್ಯಾಚಾರ ನಡೆದಿವೆ ಎನ್ನುವ ಆರೋಪ ಸಂಬಂಧ ಪಾರದರ್ಶಕವಾದ ತನಿಖೆ ನಡೆಸುವಂತೆ ಒತ್ತಾಯಿಸಿ ಮರಗೊಂಡನಹಳ್ಳಿ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದರು. ಮರಗೊಂಡನಹಳ್ಳಿಯ ಆಂಜನೇಯ ದೇವಸ್ಥಾನದ ಮುಂಭಾಗದಿಂದ ಅಂಬೇಡ್ಕರ್ ಪುತ್ಥಳಿವರೆಗೆ ಕೈಯಲ್ಲಿ ಮೇಣದ ಬತ್ತಿ ಹಿಡಿದು, ಕೈ ತೋಳಿಗೆ ಕಪ್ಪು ಬಟ್ಟೆ ಧರಿಸಿ ಧರ್ಮಸ್ಥಳದಲ್ಲಿ ಆಗಿರುವ ಕೊಲೆಗಳು ಮತ್ತು ಅತ್ಯಾಚಾರ ಬಗ್ಗೆ ಸೂಕ್ತ ರೀತಿಯಲ್ಲಿ ತನಿಖೆ ನಡೆಸುವಂತೆ ಸರ್ಕಾರವನ್ನ ಒತ್ತಾಯಿಸಿದರು. ಕಳೆದ ಹಲವಾರು ವರ್ಷಗಳಿಂದ ಧರ್ಮಸ್ಥಳ ಹಾಗೂ ಸುತ್ತಮುತ್ತ ಪ್ರದೇಶಗಳಲ್ಲಿ ನೂರಾರು ಮಹಿಳೆಯರ ಅತ್ಯಾಚಾರ, ಕೊಲೆಗಳು ಆಗಿರುವ ಶವಗಳನ್ನು ಹೂತು ಹಾಕಿದ್ದೇನೆ ಎಂದು ಅನಾಮಧೇಯ ವ್ಯಕ್ತಿಯೊಬ್ಬರು ಸಾಕ್ಷಿ ಸಮೇತ ದೂರು ನೀಡಿದ್ದಾರೆ. ಈ ಸಂಬಂಧ ಸರ್ಕಾರ ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಸತ್ಯ ಹೊರಬರಲು ಸಮಗ್ರ ತನಿಖೆ ನಡೆಸಬೇಕು. ತೊಂದರೆಗೆ ಒಳಗಾದವರಿಗೆ ನ್ಯಾಯ ಕೊಡಿಸಬೇಕು. ಕಾನೂನಿಗಿಂತ ಯಾರೂ ದೊಡ್ಡವರಲ್ಲ, ಎಲ್ಲರಿಗೂ ಕಾನೂನು ಒಂದೇ. ಯಾರೇ ಪ್ರಭಾವಶಾಲಿ ವ್ಯಕ್ತಿಗಳಾಗಿದ್ದರೂ ಒತ್ತಡಕ್ಕೆ ಮಣಿಯಬಾರದು. ಈ ಪ್ರಕರಣದಲ್ಲಿ ನ್ಯಾಯ ಸಿಗುವವರೆಗೂ ಹೋರಾಟ ನಿಲ್ಲುವುದಿಲ್ಲ. ಪ್ರತಿಯೊಬ್ಬರೂ ಈ ಹೋರಾಟಕ್ಕೆ ಕೈ ಜೋಡಿಸಬೇಕೆಂದು ಗ್ರಾಮಸ್ಥರು ಮನವಿ ಮಾಡಿದರು. ನಾವೆಲ್ಲರೂ ಸತ್ಯದ ಪರ ನಿಲ್ಲಬೇಕು, ಆಗ ಮಾತ್ರ ನ್ಯಾಯಪರ ಹೋರಾಟಕ್ಕೆ ಜಯ ಸಿಗಲಿದೆ. ಪ್ರಜಾಪ್ರಭುತ್ವದ ಸಂವಿಧಾನದಲ್ಲಿ ಅನೇಕ ಹಕ್ಕುಗಳನ್ನು ನೀಡಿದೆ. ಅನ್ಯಾಯಗಳಾದಾಗ ಪ್ರಶ್ನಿಸುವ ಹಕ್ಕು ಪ್ರತಿಯೊಬ್ಬರೂ ರೂಢಿಸಿಕೊಂಡು ನ್ಯಾಯಪರ ನಿಲ್ಲುವವರಾಗಬೇಕು. ಈ ಸಂದರ್ಭವನ್ನು ಯಾರೂ ರಾಜಕೀಯ, ಧಾರ್ಮಿಕ ಲಾಭಕ್ಕಾಗಿ ಕಾನೂನು ದುರುಪಯೋಗ ಪಡಿಸಿಕೊಳ್ಳದೆ ನ್ಯಾಯಯುತ ಹೋರಾಟ ಮಾಡಬೇಕಿದೆ. ಹಾಗೆ ಮಾಡಿದರೆ ಮಾತ್ರ ನ್ಯಾಯ ಸಿಗಲಿದೆ. ಆರೋಪಗಳು ಬಂದಾಗ ಬರೀ ಮೌನದಿಂದ ಇರಲು ಸಾಧ್ಯವಾಗುವುದಿಲ್ಲ. ನಂಬಿಕೆ, ಧರ್ಮ, ಯಾರ ಧರ್ಮ ಭಾವನೆಗಳಿಗೆ ಧಕ್ಕೆಯಾಗದಂತೆ ನಡೆದುಕೊಳ್ಳೋಣ. ನಮ್ಮ ಉದ್ದೇಶ ಧರ್ಮವನ್ನು ತಿರಸ್ಕರಿಸುವುದಲ್ಲ, ಪರಂಪರೆಯನ್ನು ದ್ವೇಷಿಸುವುದೂ ಅಲ್ಲ, ಅವಮಾನಿಸುವುದಲ್ಲ. ಆದರೆ ಯಾವುದೇ ವ್ಯಕ್ತಿ, ಸಂಸ್ಥೆ ಕಾನೂನಿನಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದರು. ವರದಿ ಎಸ್ ಕೆ ಹೊಳೆಪ್ಪನವರ್.
ಹೋರಾಟ ಹೋರಾಟ, ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ, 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 ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? बोलो भारत माता की, बोलो भारत माता की, बोलो भारत माता की.
ಅಥವಾ ಭಾಷೆಯ ಭೇದ ಭಾವವಿಲ್ಲದೆ ಭಕ್ತಿಯಿಂದ ಭೇಟಿ ಮಾಡುತ್ತಿದ್ದಾರೆ. ಆದರೆ ಇತ್ತೀಚಿನ ಕೆಲವು ಆರೋಪಗಳು ಹೊರಬಂದಿದ್ದು, ಆದ್ದರಿಂದ ಕೆಲವೊಂದು ಪ್ರಶ್ನೆಗಳು ಮತ್ತು ಸಂದೇಹ ಸಂದೇಹಗಳು ಉಂಟಾಗಲಿಕ್ಕೆ ಕಾರಣ ಆಗಿದೆ. ಅದೇನೆಂದರೆ, ಅಧಿಕಾರದ ದುರುಪಯೋಗ, ಕೆಲ ವ್ಯಕ್ತಿಗಳ ಮೇಲೆ ತೋರಿದ ಅನ್ಯಾಯ ಮತ್ತು ಅವ್ಯವಸ್ಥೆಯ ಹಾಗೂ ಧರ್ಮಸ್ಥಳದಲ್ಲಿ ನಡೆಯುತ್ತಿರುವ ಅಪಾರದರ್ಶಕತೆಯ ಪ್ರಶ್ನೆಗಳನ್ನ ಉಂಟು ಮಾಡುತ್ತಿದೆ. ಇವೆಲ್ಲವೂ ಗಂಭೀರವಾದಂತಹ ವಿಚಾರಗಳು ಮತ್ತು ಇವನ್ನ ನಾವು ಬರೀ ಮೌನದಿಂದ ಅಥವಾ ಭಾವನಾತ್ಮಕವಾಗಿ ನಿರಾಕರಿಸಲು ಸಾಧ್ಯವಿಲ್ಲ. ಇವುಗಳನ್ನ ಕಾನೂನು, ನೈತಿಕತೆ ಮತ್ತು ನ್ಯಾಯದ ದೃಷ್ಟಿಕೋನದಿಂದ ನಾವು ನೋಡಬೇಕಾಗಿದೆ. ಬಂಧುಗಳೇ, ಇಲ್ಲಿ ನಾವು ಸ್ಪಷ್ಟವಾಗಿ ಹೇಳಬೇಕೆಂದರೆ ನಮ್ಮ ಉದ್ದೇಶ ಧರ್ಮವನ್ನ ತಿರಸ್ಕರಿಸುವುದಲ್ಲ, ಪರಂಪರೆಯನ್ನ ದ್ವೇಷಿಸುವುದಲ್ಲ, ಅನುಮಾನಿಸುವುದಲ್ಲ. ಆದರೆ ಯಾವುದೇ ವ್ಯಕ್ತಿ ಅಥವಾ ಸಂಸ್ಥೆ ಕಾನೂನಿಗೆ ಅತೀತರಲ್ಲ, ಕಾನೂನಿನಿಂದ ಯಾರೂ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಎನ್ನುವಂತಹ ವಿಚಾರವನ್ನ ಸಮಾಜದಲ್ಲಿ ನಾವು ಪ್ರತಿಷ್ಠಾಪಿಸುವುದು ನಮ್ಮೆಲ್ಲರ ಕರ್ತವ್ಯ. ಬಂಧುಗಳೇ, ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನವು ನಮಗೆ ಅನೇಕ ಹಕ್ಕುಗಳನ್ನು ನೀಡಿದೆ. ಪ್ರಶ್ನಿಸುವ ಹಕ್ಕು, ಪೀಡಿತರಿಗೆ ನ್ಯಾಯವನ್ನ ದೊರಕಿಸಿಕೊಡುವ ಹಕ್ಕು, ನ್ಯಾಯಾಲಯಗಳಿಗೆ ಸತ್ಯವನ್ನ ಅನಾವರಣ ಮಾಡುವ ಹಕ್ಕು ಮುಂತಾದ ಹಕ್ಕುಗಳು ನಮ್ಮ ಭಾರತದ ಸಂವಿಧಾನ ಪ್ರತಿಯೊಬ್ಬ ಪ್ರಜೆಗೂ ನೀಡಿದೆ. ಆದರೆ ಕಾನೂನು ವಿಧಾನಗಳ ಮೂಲಕ, ನಿಷ್ಠಾವಂತ ತನಿಖೆಗಳ ಮೂಲಕ ಮತ್ತು ಧೈರ್ಯದಿಂದ ಹೋರಾಟ ಮಾಡುವ ಹೋರಾಟಗಾರರ ಧ್ವನಿಗಳ ಮೂಲಕ ಈ ಎಲ್ಲ ಸತ್ಯಗಳನ್ನ ನಾವು ಹೊರಹಾಕಬೇಕಾಗಿದೆ. ಇದಕ್ಕೆ ಪೂರಕವಾಗಿ ಎಲ್ಲರಲ್ಲೂ ನಾನು ವಿನಂತಿಸಿಕೊಳ್ಳುವುದೇನೆಂದರೆ, ನಾವೆಲ್ಲರೂ ಶಾಂತಿ, ಸಾಮರಸ್ಯ ಮತ್ತು ಶಿಸ್ತನ್ನ ಕಾಪಾಡುವುದರ ಮೂಲಕ ಈ ಸಂದರ್ಭವನ್ನ ಯಾರೂ ತಮ್ಮ ರಾಜಕೀಯ ಅಥವಾ ಧಾರ್ಮಿಕ ಲಾಭಕ್ಕಾಗಿ ದುರುಪಯೋಗ ಪಡಿಸಿಕೊಳ್ಳದೆ ನ್ಯಾಯಯುತವಾಗಿ ಹೋರಾಟ ಮಾಡಬೇಕಾಗಿದೆ. ಹಾಗೆ ಮಾಡಿದರೆ ಮಾತ್ರ ನ್ಯಾಯ ಬದುಕುವ ಸಾಧ್ಯತೆ ಇದೆ. ಬಂಧುಗಳೇ, ನಾವೆಲ್ಲರೂ ಸತ್ಯದ ಜೊತೆ ನಿಲ್ಲೋಣ, ಪೀಡಿತರು ಮತ್ತು ಬಾಧಿತರ ಜೊತೆ ನಿಲ್ಲೋಣ ಮತ್ತು ನ್ಯಾಯ ಹಾಗೂ ಜವಾಬ್ದಾರಿಯುತ ಮೌಲ್ಯಗಳೊಂದಿಗೆ ನಮ್ಮ ನಂಬಿಕೆಗಳನ್ನು ಹಂಚಿಕೊಳ್ಳೋಣ. ಯಾರ ನಂಬಿಕೆಗೂ, ಯಾರ ಧರ್ಮಕ್ಕೂ, ಯಾರ ಭಾವನೆಗಳಿಗೂ ಧಕ್ಕೆಯಾಗದಂತೆ ನಡೆದುಕೊಳ್ಳೋಣ. ಈ ಮೂಲಕ ನಾನು ಹೇಳುವುದೇನೆಂದರೆ, ನಾವೆಲ್ಲರೂ ಐಕ್ಯತೆ, ಕರುಣೆ ಮತ್ತು ವಿವೇಕದಿಂದ ನಡೆದುಕೊಳ್ಳುವುದರ ಮೂಲಕ ಈ ಅನ್ಯಾಯಗಳ ವಿರುದ್ಧ ಪ್ರತಿಭಟಿಸೋಣ ಹಾಗೂ ನ್ಯಾಯ ಸಿಗುವವರೆಗೂ ಹೋರಾಟ ಮಾಡೋಣ ಎಂದು ಹೇಳುವುದರ ಮೂಲಕ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಜೈ ಭೀಮ್, ಜೈ ಭಾರತ್.